ರಮೇಶ್ ಬಾಬು ಅವರು, ಪ್ರಶಾಂತ್ ಅವರು ಹೇಳಿದ ಅಷ್ಟು ಮಾತುಗಳಿಗೆ ತಮ್ಮ ಪ್ರತಿಕ್ರಿಯೆಯನ್ನು ಬಯಸ್ತೇನೆ.
ಬಹುತೇಕ ಅವರಷ್ಟೂ ಮಾತುಗಳಿಗೆ ಉತ್ತರವನ್ನು ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆರವರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರು ಮೂರು ಜನ ಇವತ್ತೇ ಉತ್ತರ ಕೊಟ್ಟಿದ್ದಾರೆ. ವಿಶೇಷವಾಗಿ ಖರ್ಗೆರವರು ಇವತ್ತು ಅವ್ರ ಮನೆ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರ ಜೊತೆಲಿ ನಾನು ಇದ್ದೆ, ಅವರು ಸ್ಪಷ್ಟವಾಗಿ ಹೇಳಿದ್ರು. ಎರಡನೇದು
ಅಲ್ಲಲ್ಲ, ಏನು ಸ್ಪಷ್ಟವಾಗಿ ಹೇಳಿದೆ ಸೆಂಟೆನ್ಸ್ ಹೇಳ್ಬಿಡಿ ಒಂದ್ಸಲ.
ಹೇಳಿ, ನೀವೇ ಹೇಳಿ.
ನಾಯಕತ್ವ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟಿದ್ದು.
ಡೆಫಿನೆಟ್ಲಿ ಡೆಫಿನೆಟ್ಲಿ ನೀವು ಯಾವುದೇ ರಾಷ್ಟ್ರೀಯ ಪಕ್ಷದಲ್ಲಿ it is the system.
ಎಸ್.
ನೀವು ನಾಯಕತ್ವ ಬದಲಾವಣೆ ಸ್ಥಳೀಯವಾಗಿ ಆಗಂಥದ್ದಲ್ಲ, ಆ ಪ್ರಶ್ನೆನೇ ಇಲ್ಲ. ಈಗ ಆ ಥರ ಬಂದರೆ
Surjewala ಅವ್ರು ಏನು ರಿಪೋರ್ಟ್ ಕೊಡ್ತಾರೋ ನೋಡೋಣ ಅಂದರು.
ರಿಪೋರ್ಟ್ಗೂ ಅದಕ್ಕೂ ಇಲ್ಲ. ನಾಯಕತ್ವ ಬದಲಾವಣೆ ವಿಚಾರ ಬಂದರೆ high command will take the decision ಅಂತೇಳಿ. ಇವತ್ತು ನಾಯಕತ್ವ ಬದಲಾವಣೆಗೆ ಸುರ್ಜೇವಾಲ ಮೀಟಿಂಗೇ ಮಾಡ್ತಾ ಇಲ್ಲ.
ಓಕೆ.
ಮತ್ತು ಭಾಳ ಸ್ಪಷ್ಟವಾಗಿ KRSನಲ್ಲಿ ಕಾವೇರಿ ನದಿಗೆ ಬಾಗಿನ ಅರ್ಪಣೆ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಜಂಟಿಯಾಗಿ ಇವತ್ತು ಸಂದೇಶವನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಈ ಥರದ್ದು ಕೆಲವು ಕಾಲ್ಪನಿಕವಾಗಿ ಬರ್ತಾ ಇದೆ, ಅವೆಲ್ಲ ಸುಳ್ಳು ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸುರ್ಜೇವಾಲರವರು ಅಫ್ಕೋರ್ಸ್ ಇವತ್ತು ಕಳೆದ ವಾರದಲ್ಲಿ ಕೆಲವು ಶಾಸಕರು ಹೇಳಿದಂಥ ಅಭಿಪ್ರಾಯ, KN ರಾಜಣ್ಣವ್ರು ಮಾಡಿದಂಥ ಹೇಳಿಕೆ, ಇವೆಲ್ಲದರ ಹಿನ್ನೆಲೆಯಲ್ಲಿ ಸುರ್ಜೇವಾಲರವರು ಬಂದು ಮೀಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದು ಕಾಕತಾಳೀಯ ರೂಪದಲ್ಲಿ.
ಓಕೆ.
ಬಹುತೇಕ ಅದಕ್ಕೆ ಇವ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಭಾವನೆ ಬಂದಿದ್ದಿಲ್ಲ. ಅದಲ್ಲ, ಹಿಂದೆ 2 ವರ್ಷದ ಸಾಧನೆಯ ಸಂದರ್ಭದಲ್ಲಿ ಏನು ಹೊಸಪೇಟೆಯಲ್ಲಿ ಕಾರ್ಯಕ್ರಮ ಆಯಿತು, ಆವತ್ತೇ ಶಾಸಕರ ಜೊತೆ ಒಂದು ಮೀಟಿಂಗ್ ಮಾಡಬೇಕಂತೇಳಿ ಒಂದು ಚರ್ಚೆ ಆಗಿತ್ತು ಪಕ್ಷದ ಆಂತರಿಕ ವಲಯದಲ್ಲಿ. ಮತ್ತು ಸುರ್ಜೇವಾಲರವರು ಸಹ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದರು. ಬೇರೆ ಬೇರೆ ಕಾರಣಕ್ಕೆ ಅವರು ಹರಿಯಾಣ ಮತ್ತು ಬೇರೆ ಬೇರೆ ಪರ್ಟಿಕಲ್ ಡೆವಲಪ್ಮೆಂಟ್ ಕಾರಣಕ್ಕೆ ಡೇಟನ್ನು ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಡೇಟ್ ಕೊಟ್ಟವರು ಮೀಟಿಂಗ್ ಮಾಡ್ತಾಯಿದ್ದಾರೆ. ಅದೇನೋ ಇಲ್ಲಿ ರಾಜೇಗೌಡನ ಹೇಳಿಕೆ ಕೊಟ್ಬಿಟ್ರು ಅಥವಾ ಇಲ್ಲೇನೋ ಹೇಳಿಕೆ ಕೊಟ್ಬಿಟ್ರು, ಅದಕ್ಕೆ ಮೀಟಿಂಗ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಕಾಕತಾಳಿ ಅನ್ನೋ ಪದವನ್ನು ಬಳಕೆ ಮಾಡಿದ್ದು. ಇದು 2 ವರ್ಷ ಸರ್ಕಾರ ಆಡಳಿತವನ್ನು ಪೂರೈಕೆ ಮಾಡಿದಂಥ ಸಂದರ್ಭದಲ್ಲಿ ಶಾಸಕರ ಅಭಿಪ್ರಾಯವನ್ನು ಪಡಿಬೇಕು ಅನ್ನೋ ಕಾರಣಕ್ಕೆ ಅವತ್ತೇ ಮೀಟಿಂಗ್ ಮಾಡಬೇಕಾಯಿತು. ಅದು ಪೋಸ್ಟ್ಮನ್ ಆಗಿ ಈಗ ಮೀಟಿಂಗ್ ನಡೀತಾ ಇದೆ.
ಸೊ ಮೀಟಿಂಗ್ನ ಫಾರ್ಮ್ಯಾಟು ಹಿಂಗೆ ಇತ್ತು, ಶಾಸಕರನ್ನು ಒಬ್ಬೊಬ್ಬರನ್ನಾಗಿ ಕರಿಬೇಕು, ಅಲ್ಲಿ ಬೇರೆ ಯಾರೂ ಇರಬಾರ್ದು, ಸುರ್ಜೇವಾಲ ಮತ್ತು ಶಾಸಕರು ಮಾತ್ರ ಇರಬೇಕು, 20-20 ನಿಮಿಷ ಮಾತಾಡಿಸ್ಬೇಕು, ಇದೇ ಫಾರ್ಮ್ಯಾಟ್ ಇತ್ತು.
ಕರ್ನಾಟಕದ ಕಾಂಗ್ರೆಸ್ಸಲ್ಲಿ ಈ ಫಾರ್ಮೆಟ್ not new one. ನೀವು 1952ರ ಮೊದಲನೇ ಚುನಾವಣೆಯಿಂದ ಇಲ್ಲಿವರೆಗೂ ಆದಂಥ ಅನೇಕ ಸಂದರ್ಭಗಳಲ್ಲಿ ಉಸ್ತುವಾರಿ ಇದ್ದಂಥವ್ರು ಬಂದು ಶಾಸಕರನ್ನ ಭೇಟಿ ಮಾಡೋಂಥದ್ದು, ಕೆಲವು ಸಂದರ್ಭ ಒಟ್ಟಿಗೆ CLP ಮೀಟಿಂಗಲ್ಲಿ ಭೇಟಿ ಮಾಡ್ತಾರೆ, ಕೆಲವು ಸಂದರ್ಭ 1 to 1 ಭೇಟಿ ಮಾಡಿರ್ತಕ್ಕಂಥದ್ದು ಅನೇಕ ನಿದರ್ಶನ ಇದ್ದಾವೆ. ಮತ್ತು ನೀವಾಗಲೇ ಮಾತಾಡ್ತಾ ಹೇಳಿದ್ರೆ CM ಎರಡನೇ ಅವಧಿಗೆ ಯಾರೂ ಒಳ್ಳೆಯ ಹೆಸರು ತಗೊಂಡಿಲ್ಲ ಅಂತೇಳಿ, ಅದು ಸಹ ತಪ್ಪು ಅಭಿಪ್ರಾಯ. ನೀವು ಏನೋ ಬೇರೆ ಬೇರೆ ಕಾರಣಕ್ಕೆ ಕೆಲವು ಸಂದರ್ಭದಲ್ಲಿ ಅವರು ಅಧಿಕಾರವನ್ನು ಬಿಟ್ಕೊಟ್ಟಿದ್ದಾರೆ ಬಿಟ್ಟರೆ, ನೀವು ಆಂಧ್ರ ಪ್ರದೇಶದ ಚೆನ್ನಾರೆಡ್ಡಿರವರು ಇರ್ಬೋದು, ಕೇರಳದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಂಥ, that is what.
ಅಲ್ಲ, ಕರ್ನಾಟಕದ ಉದಾಹರಣೆಯನ್ನು ತಗೊಂಡು ಹೇಳಿದ್ರು. ಅಂದರೆ ಮೊದಲನೇ ಅವಧಿಯಲ್ಲಿ ಎಷ್ಟು ಒಂದು ಒಂದು ಆಡಳಿತದ ನೈಪುಣ್ಯತೆ ಇರುತ್ತಲ್ಲ, ಎರಡನೇ ಅವಧಿಯಲ್ಲಿ ಅದು ವೀಕ್ ಆಗಿರುತ್ತೆ ಅಂತ.
ಕೆಟ್ಟ ಹೆಸರಲ್ಲ, ಪೊಲಿಟಿಕಲಿ ವೀಕ್.
ಕೆಟ್ಟ ಹೆಸರಲ್ಲ, ಅಂದರೆ ಅಷ್ಟು ಬಿಗಿ ಆಡಳಿತ ಬರೋದಿಲ್ಲ ಅಂತ.
ಅದು ಈಗ ನಾನು ನಿಮ್ಮ ಜೊತೆ ನಿಮ್ಮ ಹೇಳಿಕೆಗೆ ಇನ್ನೊಂದು ಆ್ಯಡ್ ಮಾಡಿಬಿಡ್ತೀನಿ. ಬರುವಂಥ ದಿನಗಳಲ್ಲಿ ಎರಡನೇ ಸಂದರ್ಭ, ಇಲ್ಲಿ ಮೊದಲನೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸರ್ಕಾರಗಳು ನಡೆಸೋದು ಭಾಳ ಕಠಿಣವಾದಂಥ ಪರಿಸ್ಥಿತಿ ಇದೆ. ಅದು ವರ್ಗಾವಣೆ ವಿಚಾರ ಇರ್ಬೋದು, ಅನುದಾನದ ವಿಚಾರ ಇರ್ಬೋದು, ಈ ಥರದ್ದು ಭಾಳ ಕಠಿಣವಾದಂಥ ಪರಿಸ್ಥಿತಿ ಇದೆ ಯಾರೇ ಆಗಲಿ.
ಇರುವ ಆಗ್ಬೋದು ಆಗ್ಬೋದು ಆಗ್ಬೋದು.
ಅದು ಒಂದು ಕಡೆ. ಬಟ್ ಇವತ್ತು ಕಾಂಗ್ರೆಸ್ನಲ್ಲಿ ನಾವೇನು ನೋಡ್ತಾ ಇದ್ದೀವಿ, it is not new culture to the Congress party. Congress ಪಕ್ಷದಲ್ಲಿ ಭಾಳ ಹಿಂದಿನಿಂದಲೂ ಸಹ ಒಂದು ಅನಿವಾರ್ಯದ ಸಂದರ್ಭದಲ್ಲಿ ಶಾಸಕರಿಗೆ 1-to-1 ಸಮಯ ಕೊಟ್ಟು ಮಾಡಿರ್ತಕ್ಕಂಥದ್ದು. ಅದು ಬಿಟ್ಟರೆ CLP meeting ಮಾಡ್ತಾರೆ. ಶಾಸಕಾಂಗ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಶಾಸಕರ ಹವಾಲ್ಗಳನ್ನ ಕೇಳೋಂಥದ್ದು ಅಥವಾ ಶಾಸಕರದ್ದು ಏನಾದರೂ ಡಿಮ್ಯಾಂಡ್ಸ್ ಇದ್ದರೆ ಕೇಳೋಂಥದ್ದು, ಅದನ್ನು ಇಂಪ್ಲಿಮೆಂಟ್ ಮಾಡೋಂಥದ್ದು, ಮತ್ತು ಅದನ್ನು ತೊಗೊಂಡೋಗಿ ಹೈಕಮಾಂಡ್ ರಿಪೋರ್ಟ್ ಮಾಡೋಂಥದ್ದು, ಏನು ಬದಲಾವಣೆಗಳಾಗಬೇಕು. ಕರ್ನಾಟಕಕ್ಕೆ ಸೀಮಿತವಾಗಲ್ಲ, ಕಾಂಗ್ರೆಸ್ ಪಾರ್ಟಿನಲ್ಲಿ ನೀವು ಆಲ್ ಓವರ್ ಇಂಡಿಯಾ ಯಾವುದೇ ರಾಜ್ಯದಲ್ಲಿರ್ಬೋದು, ಇದು ಸ್ವಾಭಾವಿಕವಾಗಿ ನಡೆಯುವಂಥ ಪ್ರಕ್ರಿಯೆ. ಇದರಲ್ಲೇನು ಹೊಸದಾಗಿ ನಾವು ಕಲ್ಪನೆ ಮಾಡ್ಕೊಳ್ಳೋಂಥದ್ದು, ಹೊಸದಾಗಿ ನಡೆಯುವಂಥದ್ದು ಏನು ವಿಚಾರ ಇಲ್ಲ. ಅಫ್ಕೋರ್ಸ್ ನಾನು ಇದನ್ನು ಒಪ್ಕೋತೀನಿ. ಇವತ್ತು ಕಳೆದ ವಾರ BR Patil ಕೊಟ್ಟಂಥ ಹೇಳಿಕೆ, ಕಾಗೇರವ್ರು ಕೊಟ್ಟಂಥ ಹೇಳಿಕೆ, ರಾಜಣ್ಣವ್ರು ಕೊಟ್ಟಂಥ ಹೇಳಿಕೆ, ಇವೆಲ್ಲ ಸೇರ್ಕೊಂಡಿದ್ದರಿಂದ ಇದಕ್ಕೆ ಸ್ವಲ್ಪ ಇನ್ನಷ್ಟು ಒತ್ತಡ ಕ್ರಿಯೇಟ್ ಆಗಿರ್ಬೋದು, ಇಲ್ಲ ಅಂತ ನಾನು ನಿರಾಕರಣೆ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ಟು ಸ್ವಾಭಾವಿಕವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇಂತಹ ಪ್ರಕ್ರಿಯೆ ಯಾವತ್ತೂ ನಡೆಯುತ್ತೆ, ನಡ್ಕೊಂಡು ಬಂದಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಸುರ್ಜೇವಾಲರವರು ಹಿಂದೆನೇ not only MLAಗಳು, ಅವರು ಇನ್ನೂ ಒಂದು ಇದನ್ನು ಹೇಳಿದ್ದಾರೆ, ಕಾಂಗ್ರೆಸ್ ಅವರು ಮಾಡಿ ಆಲ್ರೆಡಿ ಮೀಟಿಂಗ್ ಆಯ್ತು, ಅದು ಒಂದು ಮೀಟಿಂಗ್ ಆಯಿತು, ಮತ್ತು ಆಫೀಸ್ ಬೇರೆ ಜೊತೆ ಮೀಟಿಂಗ್ ಮಾಡಿದ್ದಾರೆ.
ಸೋತಿರೋ ಕ್ಯಾಂಡಿಡೇಟನ್ನು ಮಾತಾಡಿಸ್ತೀವಿ ನಾವು.
ಅದು ನಿರಂತರವಾದಂಥ ಪ್ರಕ್ರಿಯೆ. ಅಂದರೆ ಯಾವತ್ತೂ ಸಹ ಭಾರತದಲ್ಲಿ ಒಂದು ಎಲೆಕ್ಷನ್ ಆದಮೇಲೆ ಇನ್ನೊಂದು ಎಲೆಕ್ಷನ್ ಬರ್ತಾ ಇರುತ್ತೆ. ಆ ಎಲೆಕ್ಷನ್ಗೆ ಇಂಟ್ಯಾಕ್ಟ್ ಅನ್ನೋಂಥದ್ದು ಸ್ವಾಭಾವಿಕ. ಈಗ ಕರ್ನಾಟಕದಲ್ಲಿ ZPTP ಚುನಾವಣೆ ಬರುವಂಥ ಸಾಧ್ಯತೆಗಳಿದೆ. ಅದಾದಮೇಲೆ BBMPದು ಅಫ್ಕೋರ್ಸ್ ಇನ್ನೊಂದು ಸ್ವಲ್ಪ ಲೇಟ್ ಆಗ್ಬೋದು, ಗ್ರೇಟರ್ ಬೆಂಗಳೂರು ಚುನಾವಣೆಯೂ ಸಹ ಬರೋ ಸಾಧ್ಯತೆ ಇದೆ. ಇವೆಲ್ಲ ಕಾರಣದಿಂದ ಇದೊಂದು ಅನಿವಾರ್ಯತೆ ಮತ್ತು ಅವಶ್ಯಕತೆ ಇತ್ತು. ಆ ಕಾರಣಕ್ಕೆ ಇವತ್ತು ಮೀಟಿಂಗ್ ಆಗಿದೆ. ಸ್ವಾಭಾವಿಕವಾಗಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ಶಾಸಕರ ಜೊತೆ ಮೊದಲನೇ ದಿನ ಇಂಟ್ರ್ಯಾಕ್ಷನ್ ಮಾಡಿದ್ದಾರೆ. ಯಾಕೆಂದರೆ ಅವರು ಬೆಳಗ್ಗೆ ಬಂದಾಗ 12 ಗಂಟೆಗೆ ಅವರು ಬೆಂಗಳೂರು ರೀಚ್ ಆದರು. ಸೊ ಮತ್ತೆ ಅವ್ರು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಮೀಟಿಂಗ್ನ 2 ಗಂಟೆ ಮೇಲೆ ಊಟ ಮಾಡಿ ಮೀಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ ಪ್ರೀ ಆಕ್ಯುಪೈಡ್.
ಅಲ್ಲ, ಕೋಲಾರ ಚಿಕ್ಕಬಳ್ಳಾಪುರ ಎರಡನೇ ಹಂತಕ್ಕೆ ಬಂತು. ಮೊದಲನೇ ಹಂತದಲ್ಲಿ BR ಪಾಟೀಲ್ರನ್ನೇ ಮೊದಲು ಕರೆಸಿದ್ರು, ರಾಜು ಕಾಗೆ ಅವ್ರನ್ನ ಕರೆಸಿದ್ರು.
ಎಸ್, ರಾಜು ಕಾಗೆ ಅವರು ಇವತ್ತು ಬಂದಿಲ್ಲ, ನಾಳೆ ಬರ್ತಾ ಇದ್ದಾರೆ. ಅವರು has taken the time.
Okay okay. ಹ್ಞೂ ಹ್ಞೂ
BR Patil ಇವತ್ತೇ ಬಂದು ಮಾತಾಡಿದ್ದಾರೆ. ಆ ಥರದ್ದು ಏನೇನಿದೆ ಆ ಥರದ್ದೆಲ್ಲನೂ ಕರೆಸಿ ಮಾತಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಮತ್ತು ಕೆಲವು 40 ಶಾಸಕರನ್ನ
ಅದರ ಜೊತೆಗೆ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಶಾಸಕರು, ಸಚಿವರುಗಳೇ ಹೇಳ್ತಾ ಇದ್ದಾರೆ ಮಲ್ಟಿಪಲ್ ಪವರ್ ಸೆಂಟರ್ಗಳಾಗಿದ್ದಾವೆ ಅಂತ. ಪಕ್ಷ ಹೆಂಗೆ ನೋಡ್ತಿದೆ ಇದನ್ನು? ಯಾರು ಸಿದ್ದರಾಮಯ್ಯನವರ ಅಂದರೆ DK ಶಿವಕುಮಾರ್ಗೆ ಆಪ್ತರು ಅನ್ನಂಗಿಲ್ಲ, ಅಥವಾ ಏನು ತಟಸ್ಥ ಬಣದವರು ಅನ್ನಂಗಿಲ್ಲ, ಎಲ್ಲ ಸಿದ್ದರಾಮಯ್ಯನವರು ಎಡಬಲದಲ್ಲಿರುವಂಥವ್ರೆ. ಮಲ್ಟಿಪಲ್ ಪವರ್ ಸೆಂಟರ್ ಆಗಿರೋದಕ್ಕೆ ಜಂಜಾಟ ಆಗ್ತಿದೆ ಅಂತ.
ಮೊನ್ನೆ ಉಪಚುನಾವಣೆ 3 ಚುನಾವಣೆಯಲ್ಲಿ ಗೆದ್ದಂಥ ಶಾಸಕರನ್ನು ಒಳಗೊಂಡಂತೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK ಶಿವಕುಮಾರ್ರನ್ನು ಒಳಗೊಂಡಂತೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ 139 ಶಾಸಕರು ಸಿದ್ದರಾಮಯ್ಯನವರಿಗೆ ಆಪ್ತಾರೆ.
ಹ್ಞೂ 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 ಓಕೆ.
ಅದರಲ್ಲಿ ಎರಡನೇ ಮಾತಿಲ್ಲ. ರಾಜಕೀಯವಾಗಿ ಡೆಮೊಕ್ರೆಟಿಕ್ ಸೆಟಪ್ಪಲ್ಲಿ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳಿರ್ತಕ್ಕಂಥದ್ದು ಸ್ವಾಭಾವಿಕ.
ಹ್ಞೂ
ಹಂಗಂತ ಇವ್ರ ಭಿನ್ನಾಭಿಪ್ರಾಯ ಅವ್ನು ದೂರ ಇಡು ಆ ಥರದ ಪ್ರಶ್ನೆ ಇಲ್ಲ.
ಆಯಿತು, ಕಾಂಗ್ರೆಸ್ಸಿನ ಶಾಸಕರು.
ಇಲ್ಲ ಒಂದು ನಿಮ್ಗೆ ಹೇಳ್ತೀನಿ, ನಾನು ಮುಗಿಸಿಲ್ಲ.
ಓಕೆ. ಹ್ಞೂ ಹ್ಞೂ
ಸ್ವಲ್ಪ ಆತ್ಮೀಯತೆ ಜಾಸ್ತಿ ಇರ್ತಕ್ಕಂಥದ್ದು. ಈಗ ನೀವು ನಮ್ಮ ರಾಯರೆಡ್ಡಿಯವ್ರ ಹೆಸರು ಬರ್ತಿದ್ದಂಗೆ ಸಿದ್ದರಾಮಯ್ಯವ್ರಿಗೆ ಆಪ್ತರು ಅಂತೀರಾ, BR Patil ಹೆಸರು ಬರ್ತಿದ್ದಂಗೆ ಸಿದ್ದರಾಮಯ್ಯವ್ರಿಗೆ ಆಪ್ತರು ಅಂತೀರಾ, KN Rajanna ಹೆಸರು ಬರ್ತಿದ್ದಂಗೆ ಸಿದ್ದರಾಮಯ್ಯವ್ರು ಆಪ್ತರು ಅಂತೀರಾ, ಅದೇ ಥರ ನಮ್ಮ ರಾಮನಗರ MLA ಬರ್ತಿದ್ದಂಗೆ DK Shivakumar ಅವ್ರಿಗೆ ಆಪ್ತರು ಅಂತೀರಾ, ನಮ್ಮ ಶಿವಗಂಗಾ ಅವರು
ಹ್ಞೂ ಹ್ಞೂ ಹೌದು. DK ಶಿವಕುಮಾರ್ಗೆ ಆಪ್ತರು, ಮಾಗಡಿ MLA DK ಶಿವಕುಮಾರ್ಗೆ ಆಪ್ತರು, ಚನ್ನಗಿರಿ MLA DK ಶಿವಕುಮಾರ್ಗೆ ಆಪ್ತರು.
ಶಿವಕುಮಾರ್ ನಮ್ಮ ಇದು MLA Channagiri MLA ಬರ್ತಿದ್ದಂಗೆ DK ಶಿವಕುಮಾರ್ಗೆ ಆಪ್ತರು ಅಂತೀರಾ, ಕುಣಿಗಲ್ ರಂಗನಾಥ್ ಅವ್ರ ಹೆಸರು ಬರ್ತಿದ್ದಂಗೆ DK Shivakumar.
S. ಹ್ಞೂ ಹೌದು.
ಸ್ವಾಭಾವಿಕ, ತಪ್ಪು ಅಂತಲ್ಲ.
ಹ್ಞೂ
ಅವ್ರವ್ರು ಯಾರು ಆತ್ಮೀಯತೆ ಇರ್ತಕ್ಕಂಥದ್ದು, ಇಟ್ಕೊಳ್ಳೋವಂಥದ್ದು, ಜೊತೆಲಿ ಇರ್ತಕ್ಕಂಥದ್ದು ಯಾವತ್ತೂ ಅದು ತಪ್ಪು ಅಂತಲ್ಲ. ಬಟ್ ಪಾರ್ಟಿ ವಿಚಾರ ಬಂದಾಗ we are all one, 39 members. ಹೌದು, ಡಿಫ್ರೆನ್ಸಸ್ ಇದೆ, ಎಲ್ಲ ಪಾರ್ಟಿಲೂ ಇರುತ್ತೆ, BJPಲೂ ಇರುತ್ತೆ, JDSಲ್ಲೂ ಇದೆ, ಇನ್ನೊಂದು ಪಾರ್ಟಿಲೂ ಇರುತ್ತೆ, ಅದು ಸ್ವಾಭಾವಿಕ. ಆ ಸಂದರ್ಭ ಬಂದಾಗ ಅವ್ರವ್ರು ಬೇರೆ ಬೇರೆ ಕಾರಣಕ್ಕೆ, ಅವ್ರ ಜಿಲ್ಲೆ ಕಾರಣ ಇರ್ಬೋದು.
ಬಟ್ ಈ ಮಲ್ಟಿಪಲ್ ಪವರ್ ಸೆಂಟರ್ದ ಅರ್ಥ ಏನು ಸರ್ ಆ ಹೇಳಿಕೆದು? KN Rajanna ಹೇಳಿಕೆ ಕೊಟ್ಟರು,
KN Rajanna ಹೇಳಿದ್ರು,
ನನಗೆ
2013ರಿಂದ 18ರವರೆಗೆ ಒಂದೇ ಪವರ್ ಸೆಂಟರ್ ಇತ್ತು,
ಅದನ್ನು ಬಸವರಾಜ ರಾಯರೆಡ್ಡಿ ಅವರು ಒಪ್ಕೊಂಡ್ರು.
ಈಗ ನನಗಿನ್ನ Prashant Nath ಅವ್ರಿಗೆ ಪೊಲಿಟಿಕಲ್ ಎಕ್ಸ್ಪೀರಿಯನ್ಸ್ ಅಂದರೆ ಆ್ಯಸ್ ಎ ರಿಪೋರ್ಟರ್ ಚೆನ್ನಾಗಿದೆ. ಪೊಲಿಟಿಕಲ್ ಸೆಂಟ್ರ್ಗಳು ಅಥವಾ ಪವರ್ ಸೆಂಟ್ರ್ಗಳು ಕಾಂಗ್ರೆಸ್ಸಲ್ಲಿ ಯಾವತ್ತಿರಲಿಲ್ಲ ಅಂತೇಳಿ ನೋಡಿ. ನೀವು ಚುನಾವಣೆ ಪೂರ್ವದಲ್ಲಿ ವಿರೋಧ ಪಕ್ಷದ ನಾಯಕರು, PCC ಅಧ್ಯಕ್ಷರು, ಎರಡು power centre with AICC. Power ಬಂದ ಮೇಲೆ CM, party president.
2013ರಿಂದ 18ರ ತನಕ ಈ power ಸೆಂಟರ್ಗಳು ಇರಲಿಲ್ಲ.
No ಅವತ್ತೂ ಇತ್ತು, ಅವತ್ತೂ ಇತ್ತು ನೋಡಿ, ಅವತ್ತೂ ಇತ್ತು, ಇಲ್ಲ ಅಂತಲ್ಲ. ಅವತ್ತು ಪರಮೇಶ್ವರ್ ಅವರು ಪಾರ್ಟಿ ಅಧ್ಯಕ್ಷರಿದ್ದರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದರು.
ಈ ಪರಿ ಇರಲಿಲ್ಲ.
ನೋ ಅದು ಒಪ್ಕೋತೀನಿ, ಈ ಮಟ್ಟಕ್ಕಿರ್ಲಿಲ್ಲ ಅನ್ನೋದು ಒಪ್ಕೋತೀನಿ, ಇತ್ತು ಅನ್ನೋದು ಸತ್ಯ.
ಅದು ಅದು ಅಲ್ಲ ಸರ್, ಅದು ಯಾವಾಗಲೂ ಇರುತ್ತೆ ನೋಡಿ.
ನಿಮ್ಮ ನೋಡಿ
ಒಬ್ಬ ರಾಷ್ಟ್ರೀಯ ಪಾರ್ಟಿಯಲ್ಲಿ ಅಧ್ಯಕ್ಷ ಮತ್ತು CLP leader logger ಹೆಡ್ಸಲ್ಲಿ ಇರ್ತಾರೆ, ಹೈಕಮಾಂಡ್ ಕೂಡ ಅದು ಬಯಸುತ್ತೆ, ಅದು ಯಾವಾಗಲೂ ಇರೋದೆ.
ನಿಮಗೆ ಅಲ್ಲ,
ಈ ಬಾರಿ DK Shivakumar, ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ಇಲ್ಲಿ ಸಿದ್ದರಾಮಯ್ಯನವರ ವ್ಯತಿರಿಕ್ತ ವಿಪರೀತ ಆಗ್ತಾ ಇರತಕ್ಕಂಥ ಹೈಕಮಾಂಡ್ನ ನಿರ್ಣಯಗಳು ನೇರ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಈಗ
ಪವರ್ ಸೆಂಟರ್ಸ್ಗಳು ಜಾಸ್ತಿ ಇವೆ, ಅದೇ ಜಂಜಾಟ ಅಂತ ಅದೇ ರಾಜಣ್ಣ ಹೇಳ್ತಿದ್ದಾರೆ.
ನಾನು ನಿಮಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಇತ್ತು ಅಂತ ಒಪ್ಕೊಂಡ್ರಲ್ಲ, ಅದಕ್ಕೆ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ದೇವರಾಜರವರು ಈ ದೇಶ ಕಂಡಂಥ ಅಷ್ಟು powerful chief minister, KH ಪಾಟೀಲರು party president, but ಯಾವತ್ತೂ ಅವ್ರು ಸರ್ಕಾರದ ಹತ್ರ ಬರ್ತಿರ್ಲಿಲ್ಲ, ಪಾರ್ಟಿ ಆಫೀಸಲ್ಲಿ ಕೂರ್ಸ್ಕೊಂಡು ಮುಖ್ಯಮಂತ್ರಿನಲ್ಲಿ ಕರ್ಸೋರು. ಅಂದರೆ ಪವರ್ ಸೆಂಟ್ರು ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಇರುತ್ತೆ.
ಇದ್ದೇ ಇದೆ ಸರ್.
ಸೊ ಒಂದು ಕಡೆ ಒಂದು ಸಲ ಜಾಸ್ತಿ ಇರ್ಬೋದು, ಕಮ್ಮಿ. ದೇವರಾಜರವರು KH ಪಾಟೀಲಿಂದ ಒಂದು ಮೆಸೇಜ್ ಬಂದಿದೆ ಅಂದರೆ, ಅವತ್ತು ಇವೆಲ್ಲ ಮೊಬೈಲ್ಗಳೆಲ್ಲ ಇರಲಿಲ್ಲ, ಒಂದು ಮಾಹಿತಿ ಬಂದಿದೆ ಅಂದರೆ ಇಮ್ಮಿಡಿಯೇಟ್ ಪಾರ್ಟಿ ಆಫೀಸಿಗೆ ಬರ್ತಾಯಿದ್ರು, ಪಾರ್ಟಿ ಮೀಟಿಂಗ್ ಅಟೆಂಡ್ ಮಾಡ್ತಾಯಿದ್ರು. ಅಂದರೆ ನಾನು ಹೇಳೋಂಥದ್ದು, ಈ ಪವರ್ ಸೆಂಟರ್ಗಳು ಯಾವತ್ತೂ ಎಲ್ಲ ಕಾಲದಲ್ಲೂ ಕಾಂಗ್ರೆಸ್ ಪಾರ್ಟಿಲಿ ಸ್ವಾಭಾವಿಕವಾಗಿದೆ. ನೀವು ಹಿಂದಿನ ಯಾವುದೇ ಸಂದರ್ಭ ತಗೊಳ್ಳಿ, ಕೆಂಗಲ್ ಒಂದು ನಿಮಿಷ ಕೆಂಗಲ್ ಹನುಮಂತಯ್ಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಇತ್ತು, ಸನ್ಮಾನ್ಯ ದೇವರಾಜರವರು ಇದ್ದಂಥ ಸಂದರ್ಭದಲ್ಲೂ ಇತ್ತು, ಸನ್ಮಾನ್ಯ SM Krishna ಅವರು ಇದ್ದಂಥ ಸಂದರ್ಭದಲ್ಲೂ ಇತ್ತು, ಎಲ್ಲ ಸಂದರ್ಭದಲ್ಲೂ ಇದೆ.
ಇಲ್ಲಾಂದ್ರೆ ಹೈಕಮಾಂಡ್ ಹೆಂಗೆ ಮಧ್ಯಪ್ರವೇಶ ಮಾಡುತ್ತೆ ಪವರ್ ಸೆಂಟರ್ ಇರದೇ ಇದ್ರೆ?
ಅದು ತಪ್ಪು ಅಂತಲ್ಲ. ಆಯಾ ಕಾಲಕ್ಕೆ ಒಂದೊಂದು ಸಲ because of ಇದು ನೋಡಿ, ಇವತ್ತು ನಮಗೆ ಇವತ್ತೇನೇ ಅಭಿಪ್ರಾಯಗಳು, ಟೀಕೆ ಟಿಪ್ಪಣಿಗಳು ಬಂದರೂ ಸಹ ಶಾಸಕರ ಸಂಖ್ಯೆ ದೊಡ್ಡದಿದೆ. ಯಾವತ್ತೂ ಸಹ ಶಾಸಕರ ಸಂಖ್ಯೆ ಕಡಿಮೆ ಇದ್ದು ಈ ಥರದ ಪವರ್ ಸೆಂಟರ್ಗಳು ಜಾಸ್ತಿ ಆದರೆ ಎಲ್ಲೋ ಒಂದು ಕಡೆ ಆಡಳಿತ ಯಂತ್ರಕ್ಕೆ ಧಕ್ಕೆ ಆಗುತ್ತೆ, ಅಥವಾ ಬೇರೆ ಬೇರೆ ಥರದ್ದು ಭಿನ್ನ ಗುಂಪುಗಳು ಸೃಷ್ಟಿಯಾಗುತ್ತೆ. ಇಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಆ ಥರದ ಗುಂಪುಗಾರಿಕೆ ಇಲ್ಲ. ಎಲ್ಲರೂ ಒಂದೇ ಏಕಧ್ವನಿಯಿಂದ ಪಕ್ಷವನ್ನು, ಸರ್ಕಾರವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥದ್ದು ಸ್ವಾಭಾವಿಕವಿದೆ. ಆದರೂ ಸಹ ವಿತಿನ್ the frame, ಗೋಡೆ ಒಳಗಡೆ ಮಾಡಬೇಕು. ರಾಷ್ಟ್ರೀಯ ಪಕ್ಷದಲ್ಲಿ ವಿಶೇಷವಾಗಿ ಯಾರೇ ತಮ್ಮ ಅಭಿಪ್ರಾಯವನ್ನು ಕೊಡಬೇಕಾದ್ರೆ ಶಾಸಕರಾಗಲಿ ಮಂತ್ರಿಗಳಾಗಲಿ ವಿತಿನ್ the frame, ಪಕ್ಷದ ಒಳಗಡೆ ಕೊಡಬೇಕು. ಬಹಿರಂಗವಾಗಿ ಕೊಡ್ತಾ ಇರ್ತಕ್ಕಂಥದ್ದು ತಪ್ಪು ಅಂತ ನಾನು ಒಪ್ಕೊಂಡು ಮಾತಾಡ್ತಾ ಇದ್ದೀನಿ. ಅದನ್ನು ಸರಿಪಡಿಸೋಂಥದ್ದು ಇವತ್ತೇನು ಪವರ್ ಸೆಂಟರ್ಗಳು ಅಂತ ತಾವು ಕರೀತಾ ಇದ್ದೀರಾ, ಅದು PCC ಇರ್ಬೋದು, CM office ಇರ್ಬೋದು, ಅಥವಾ ACC ಇರ್ಬೋದು, ಮೂರೂ ಕಡೆಯಿಂದ ಆಗುತ್ತೆ, ಕೆಲಸ ಆಗುತ್ತೆ, ಸರಿಪಡಿಸ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಶಾಸಕರ ಅಭಿಪ್ರಾಯ ಕೇಳಬೇಕು ಅನ್ನೋ ಬಹಳ ಹಿಂದಿನ ಒಂದು ಒತ್ತಾಯ ಏನಿತ್ತು, ಅದಕ್ಕೆ ಪೂರಕವಾಗಿ ಸನ್ಮಾನ್ಯ ಸುರ್ಜೇವಾಲಾರವರು, ಯಾಕೆಂದರೆ ಚುನಾವಣಾ ಪೂರ್ವದಲ್ಲೇ
ರಮೇಶ್ ಬಾಬು ಅವರೇ, ನೀವು ರಾಜಕೀಯ ವಕ್ತಾರರಾಗಿ ತುಂಬ ಆಪ್ಟಿಮಿಸ್ಟಿಕ್ ಮಾತಾಡ್ತೀರಿ, ನಾನೊಬ್ಬ ಪತ್ರಕರ್ತನಾಗಿ ಸ್ಪೆಸಿಮಿಸ್ಟಿಕ್ ಇರ್ತೀನಿ ಅಷ್ಟೇ.
ಇರಲೇಬೇಕಾ, ತಪ್ಪೇನಿಲ್ಲ. ನೀವು ಆಪ್ಟಿಮಿಸ್ಟಿಕ್ ಆಗಿರ್ಬೇಕು, ನಾನು ಆಪ್ಟಿಮಿಸ್ಟಿಕ್ ಆಗಿರ್ಬೇಕು.
ಅಲ್ಲ, ನಾನು ಆಪ್ಟಿಮಿಸ್ಟಿಕ್ ಇರೋಲ್ಲ.
ಈಗ ಅಲ್ಲಲ್ಲ, ಟೀಕೆ
ಆಪ್ಟಿಮಿಸ್ಟಿಕ್ ಇರೋದು ನನ್ನ ಕೆಲಸ ಅಲ್ಲ, ಆಪ್ಟಿಮಿಸ್ಟಿಕ್ ಇರೋದು ನಿಮ್ಮ ಕೆಲಸ. ಅದಕ್ಕೆ ಟೀಕೆ ಮಾಡ್ಲಿಕ್ಕೆ ನಾನು ಪೆಸಿಮಿಸ್ಟಿಕ್ ಇರ್ತೀನಿ.
ಮಾಡೋದಕ್ಕೆ ನೀವು ಆಪ್ಟಿಮಿಸ್ಟಿಕ್ ಆಗಿರ್ಬೇಕು.
ಎಸ್, ಬರ್ತೀನಿ ಮಾತಾಡ.
ನೋಡಿ, ಒಂದೇ ಒಂದು ನಿಮಿಷ. ಸರ್ಕಾರವನ್ನು ವಿಮರ್ಶೆ ಮಾಡೋ ನಿಟ್ಟಿನಲ್ಲಿ ನೀವು ಆಪ್ಟಿಮಿಸ್ಟಿಕ್ ಆಗಿರೋದು ತಪ್ಪಲ್ಲ. ಅಟ್ the same time ಪಕ್ಷದ ವಕ್ತಾರನಾಗಿ ನಾನು ಆಪ್ಟಿಮಿಸ್ಟಿಕ್ ಆಗಿ ನಮ್ಮ ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿರೋದು ಸರಿ ಇದೆ.
ಎಸ್, ಪ್ರದೀಪ್ ಗೌಡ್ರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ, JDS ವಕ್ತಾರರು. ನಮಸ್ಕಾರ ಪ್ರದೀಪ್ ಗೌಡ್ರೆ.
ನಮಸ್ಕಾರ ಸರ್.
ಸ್ವಲ್ಪ ಕತ್ಲಲ್ಲಿ ಕೂತ್ಕೊಂಡಿದ್ದೀರಿ, ನೋ ಪನ್ ಇಂಟೆಂಡೆಡ್.
ಇಲ್ಲಿ ಬಂದಿದ್ರೆ ಬೆಳಕಲ್ಲಿ ಕುತ್ಕೋಬೋದಿತ್ತು ನೀವು.
ಇಲ್ಲ, ಆಫೀಸಲ್ಲಿ ಇದ್ದೀನಿ ಸರ್, ಆಫೀಸಲ್ಲಿ.
ಅಲ್ಲ, ನೋ ಪನ್ ಇಂಟೆಂಡೆಡ್ ಅಂದೆ, ಕತ್ಲಲ್ಲಿ ಇದ್ದೀರಿ ಒಂಚೂರು, ಸ್ವಲ್ಪ ಬೆಳಕು ಮಾಡ್ಕೊಳ್ಳಿ. ಬರ್ತೀನಿ, ನಾನು ಮಾತಾಡಿಸ್ತೀನಿ.
ಇದು Asianet news network ಪ್ರಸ್ತುತಿ.